ಪರಿಸರ ದಿನದ ಎಲ್ಲರಿಗೂ ಶುಭಾಶಯಗಳು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕಾಂತ್ ಪೂಜಾರಿ ಸರ್ ಅವರೇ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರ್ತಕ್ಕಂಥ ಪವನ್ ಕುಮಾರ್ ಒಡಕೇರಿ ಸರ್ ಅವರೇ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಂಗೌಡ ಪೊಲೀಸ್ ಪಾಟೀಲ್ ಅವರೇ ಹಾಗೂ ಸ್ನೇಹಿತರೇ ಇವತ್ತಿನ ದಿವಸ ಈ ವಿಶ್ವ ಪರಿಸರ ದಿನ ಮಾಡ್ತದೆ ಈ ವಿಶ್ವ ಪರಿಸರವನ್ನು ಕಾಪಾಡದೆ ಹೋದರೆ ಇವತ್ತು ನಮಗೆಲ್ಲರೂ ಗೊತ್ತಿದ್ದ ಹಾಗೆ ಪೂರ್ತಿ ವಿಕೋಪವನ್ನು ವಿಶ್ವ ಎಲ್ಲರೂ ಬದುಕಬೇಕಾದ್ರೆ ಒಳ್ಳೆಯ ಸ್ವಚ್ಛ ಜೀವನ ಸುಂದರ ಜೀವನವನ್ನು ನಡೆಸಬೇಕಾದ್ರೆ ಇವತ್ತು ನಾವು ಪರಿಸರವನ್ನು ಕಾಪಾಡಲೇಬೇಕಾಗ್ತದೆ ಅಂಥ ಪರಿಸರವನ್ನು ನಾವು ನೀವೆಲ್ಲರೂ ಕಾಪಾಡೋಣ ಅದನ್ನು ಉಳಿಸೋಣ ಬೆಳೆಸೋಣ ಅಂತಕ್ಕಂಥದ್ದನ್ನು ಹೇಳಿ ಎರಡು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರ್ತಕ್ಕಂಥ ಪವನ್ ಕುಮಾರ್ ಒಳಕೇರ್ ಸಾವಿರ ಮಾತನಾಡಬೇಕಾಗಿ ನಾವು ವಿನಂತಿ ಮಾಡ್ಕೋತಾಯ್ವಿ ಸಮೀಪ ಇಂದು ಪರಿಸರ ದಿನಾಚರಣೆಯ ನಾಡಿನ ಸಮಸ್ತ ಜನರಿಗೆ ಶುಭಾಶಯಗಳು ಹೇಳುತ್ತಾ ಈ ಪರಿಸರ ದಿನಾಚರಣೆ ಮೊದಲನೇದಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಮಾಡಿದರು ಆದ ನಂತರ ಜೂನ್ ಐದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕಕ್ಕೆ ಈ ನಿಗದಿಪಡಿಸಿರ್ತಕ್ಕಂಥ ಆ ವೇಳೆಯಲ್ಲಿ ಒಂದು ನೂರ ನಲವತ್ತೇಳು ರಾಷ್ಟ್ರಗಳಲ್ಲಿ ಪರಿಸರ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡಲಾಗಿದೆ ಅದರ ಹಾಗೆಯೇ ನಾವು ಇಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಹಾಗೂ ನಮ್ಮ ನಂದಿಪುರದಲ್ಲಿ ಎಲ್ಲ ಕಡೆಗೆ ನಾವು ಈ ಒಂದು ಪರಿಸರ ದಿನದ ಅಂಗವಾಗಿ ನಾವು ಗಿಡಗಳು ನಡುವುದು ಅದರ ಜೊತೆಯಲ್ಲಿ ಸಸ್ಯಗಳು ಮಕ್ಕಳಿಗೆ ವಿತರಣೆ ಮಾಡ್ತಕ್ಕಂಥದ್ದು ಇವತ್ತಿನ ದಿವಸ ಶ್ರೀಗುರು ಸೇವಾ ಶಾಲೆಯಲ್ಲೇ ನಾವು ಯಾಕೆ ಇಟ್ಕೊಂಡಿದ್ದೇವೆ ಅಂತಂದ್ರೆ ಈ ಮುಂಬರ ದಿನಗಳಲ್ಲಿ ಈ ಮಕ್ಕಳಿಗೆ ಪರಿಸರ ಅಂದ್ರೆ ಏನು ಗಿಡಗಳಂದ್ರೆ ಏನು ಗಿಡದಲ್ಲಿ ಏನು ನಮಗೆ ಬೆನಿಫಿಟ್ ಅದ ಆಕ್ಸಿಜನ್ ಏನೇ ಸಿಗ್ತದ ಯಾಕಂದ್ರೆ ನಾವು ಒಂದು ವೇಳೆ ಈ ಗಿಡಗಳು ಹಚ್ಚಲಿಲ್ಲ ಅಂತಂದ್ರೆ ಮುಂಬರ ದಿನಗಳ ಒಳಗೆ ಆಕ್ಸಿಜನ್ದು ಒಂದು ಡಬ್ಬಿ ನಾವು ಸಂಗಟ್ ಕಟ್ಕೊಂಡು ಕೆಲಸ ತಿರುಗಬೇಕಾಗ್ತದೆ ಆದ್ದರಿಂದ ದಯಮಾಡಿ ಈ ಮಕ್ಕಳಾದರೂ ಮುಂದಿನ ದಿನಗಳಲ್ಲಿ ಈ ಗಿಡಗಳು ನಡೆದುವ ಮೂಲಕ ಗಿಡಗಳು ಹಚ್ಚುವ ಮೂಲಕ ಈ ಪರಿಸರ ಒಳ್ಳೆ ಪರಿಸರ ಬೇಕಾಗ್ತದೆ ಯಾಕಂದರೆ ಪರಿಸರ ಇಲ್ಲ ಅಂತಂದ್ರೆ ನಾವು ಬದುಕಲಿಕ್ಕಾಗಲ್ಲ ಆದ್ದರಿಂದ ಇವತ್ತಿನ ದಿವಸ ಪರಿಸರ ಈ ಒಂದು ಸಸ್ಯ ವಿತರಣೆ ಹಾಗೂ ಸಸ್ಯ ನಡುವ ಕಾರ್ಯಕ್ರಮ ಶ್ರೀಗುರು ಸೇವಾ ಸ್ಕೂಲ್ ನಂದಿಪುರದಲ್ಲಿ ಆಚರಣೆ ಮಾಡಲಾಗಿದೆ ಅದರ ಜೊತೇಲೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕಾಂತ್ ಅವರು ಹಾಗೂ ತಾಲೂಕು ಅಧ್ಯಕ್ಷರು ಕುರುಬ ಸಂಘದ ಲಕ್ಷ್ಮಣ ಪೂಜಾರಿ ಅವರು ಮಲ್ಲಣ್ಣಗೌಡರು ಹಾಗೂ ಈ ಒಂದು ಶ್ರೀಗುರು ಸೇವಾ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಾಮದೇವ್ ರಾಠೋಡ್ ಸರ್ ಅವರು ಹಾಗೂ ಅನೇಕ ರಾಜಯ್ಯ ಸ್ವಾಮಿಯವರು ವೀರಪ್ಪ ಪೂಜಾರಿ ಎಲ್ಲರೂ ಸೇರ್ಕೊಂಡು ಕೆಲಸ ಇವತ್ತಿನ ದಿವಸ ಈ ಒಂದು ಪರಿಸರ ದಿನಾಚರಣೆಯನ್ನು ಮಾಡಿದರು